ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, dreamz unique academy kanasina kala parva 2025ರ ಪ್ರತಿಭೆ ಅನ್ವೇಷಣೆ, ಪ್ರತಿಭಾ ಪ್ರೋತ್ಸಾಹ ಹಾಗೂ ಗಣ್ಯಾತಿ ಗಣ್ಯರ ಆಶೀರ್ವಾದ ಸನ್ಮಾನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿತು. Hello, the viewers of Samudaya TV. Dreams Unique Academy successfully presented Kanasina Kala Parva 2025, a talent encouraging program along with the celebrities and guests' blessings oriented speeches. Here we Samudaya TV present you a complete news report. Watch it, type a comment to encourage the organizer and the institution.
Sir, ತುಂಬ ಚೆನ್ನಾಗಿ ಬಂತು ಈ second year annual day. All the best. ಮುಂದೆ ನೆಕ್ಸ್ಟ್ ಇಯರು ಹಿಂಗೆ ಬರಲಿ ಅಂತ ಕಂಗ್ರ್ಯಾಚುಲೇಷನ್ ಮಾಡ್ತೀನಿ. All the best Dreams Unique Academy.
ಇವತ್ತಿನ ಪ್ರೋಗ್ರಾಮು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲರೂ ಬೆಸ್ಟ್ ಕೊಟ್ಟಿದ್ದಾರೆ. ಎಲ್ಲರೂ ನಮ್ಮ ಸ್ಟೂಡೆಂಟ್ಸು, ಲಗ್ಗೆರೆ ಸ್ಟೂಡೆಂಟ್ಸಿಂದನೂ ಅಲ್ಲಿಂದ ಬಂದವರು ಸೂಪರಾಗಿ ಮಾಡಿದ್ದಾರೆ. ನಮ್ಮ ಸ್ಟೂಡೆಂಟ್ಸು, ಇಲ್ಲಿ RT ನಗರ ಸ್ಟೂಡೆಂಟ್ಸ್ ಎಲ್ಲರೂ ಸಕ್ಕತ್ತಾಗಿ ಮಾಡಿದ್ದಾರೆ ಸರ್. ಇನ್ನೇನು ಹೇಳಕ್ಕೆ ಏನು ಸ್ಪೀಚ್ಲೆಸ್ ಸರ್. ಆ್ಯಕ್ಚುಲಿ ನಾವು ಹಿಂಗಾಗತ್ತೆ ಅಂತೇಳಿ ಅಂದ್ಕೊಂಡಿರಲಿಲ್ಲ. ಫುಲ್ ಸಕ್ಸಸ್ಫುಲ್, ಸೂಪರ್ ಆಗಿತ್ತು ಮಾತ್ರ actually. Thank you so much.
ಎರಡನೇ ವರ್ಷ, ಬಟ್ ಮೊದಲನೇ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿ ಬಂತು. ನಮಗೆ ಈ ಸಂಸ್ಥೆ ಇನ್ನಷ್ಟು ಬೆಳಿಬೇಕಂತ ನಾವು ತುಂಬ ಆಸೆ ಪಡ್ತೀವಿ. ಮತ್ತು ಮಂಜುನಾಥ್ ಸರ್ ಮತ್ತು ಯಲ್ಲಪ್ಪ ಸರು ಈ ಸಂಸ್ಥೆಗೆ ಫೌಂಡರ್ಸ್ ಅವರೇ. ಅವರಿಂದ ಇಷ್ಟು ದೊಡ್ಡ ಒಂದು ಗುಂಪು ಕ್ರಿಯೇಟ್ ಆಗಬೇಕಂದ್ರೆ ಗುಡ್ ಥಿಂಕ್ ಇದು. ಸೊ ಅದರಲ್ಲಿ ನಾನು ಒಬ್ಬ ಕೆಲಸ ಮಾಡ್ತೀನಿ ಅಂದರೆ ತುಂಬ ನಾನು ಅದೃಷ್ಟವಾಗಿ ಭಾವಿಸ್ತೀನಿ. ಸೊ ಮಾತಿಲ್ಲ ಏನು ಏನು ಹೇಳಬೇಕು ಅಂತ. ಬಟ್ ಶುಭಾಶಯಗಳು dreamz unique academy ಯ ಆ ಸಂಸ್ಥೆಗೆ, ಆ ಸಂಸ್ಥಾಪಕರಾದ ಯಲ್ಲಪ್ಪ ಮತ್ತು ಮಂಜುನಾಥ್ ಅವರಿಗೆ ನನ್ನ ಹೃದಯಪೂರ್ವಕದಿಂದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
dreamz unique ತುಂಬ ಕಷ್ಟಪಟ್ಟು ಅನ್ನೋದಕ್ಕಿಂತ ಇಷ್ಟಪಟ್ಟು ಏನೇನು ನಾವು ಪ್ಲ್ಯಾನ್ ಮಾಡಿಕೊಂಡು ಈ ಒಂದು ಈವೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವೋ ತುಂಬ ಅದ್ಧೂರಿಯಾಗಿ ಆಗಿದೆ ಅಂತ ನಮಗೆಲ್ಲ ಅನ್ನಿಸ್ತಾ ಇದೆ. ಅಂತ ನಾವು ಸ್ವಲ್ಪ ಯಪ್ಪ ಏನಾಗುತ್ತೋ ಏನಾಗುತ್ತೋ ಅಂತ ಒಂದು ಭಯದಲ್ಲಿದ್ವಿ. ಬಟ್ ತುಂಬ ಅದ್ಭುತವಾಗಿ ಬಂತು ಎಲ್ಲ. ಯಾಕಂದರೆ ಪೇರೆಂಟ್ಸ್ ಕಡೆಯಿಂದ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. dreamz unique ಇದ್ರ ಬಗ್ಗೆ ನಾವು ಹೇಳಬೇಕು ಅಂತಂದರೆ, ಎಸ್, ಏನು ಕ್ಲಾಸ್ ಇಲ್ಲ ಅಂತ ಕೇಳೋಕ್ಕಲ್ಲ, ಪ್ರತಿಯೊಂದು ಕ್ಲಾಸಸ್ ಈ ಒಂದು ಕ್ಲಾಸಸ್ಸಲ್ಲಿ ಕೊಡ್ತಾ ಇದ್ದೀವಿ. ಮಂಜುನಾಥ್ ಸರ್ ಆಗಿರ್ಬೋದು, ಅವರೇ ಮೇಯ್ನ್ ಹೆಡ್. ಸೊ ತುಂಬ ಅದ್ಭುತವಾಗಿ ಡ್ರಮ್ಸ್ ಆಗಿರ್ಬೋದು, ಗಿಟಾರ್ ಆಗಿರ್ಬೋದು, ಆ್ಯಕ್ಟಿಂಗ್ ಕ್ಲಾಸಸ್ ಆಗಿರ್ಬೋದು, gymnastics, western, folk, hip hop, contemporary, salsa, ಪ್ರತಿಯೊಂದು ಸ್ಟೈಲ್ಸು ಪ್ರತಿಯೊಬ್ಬರು ಪ್ರೊಫೆಷನಲ್ ಡ್ಯಾನ್ಸರ್ಸ್ನ ಇಟ್ಕೊಂಡು, ಟ್ರೈನರ್ಸ್ನ ಇಟ್ಕೊಂಡು ಸೊ ಈ ಒಂದು ಕ್ಲಾಸಸ್ನ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಎಸ್, ಈ ಒಂದು ಕ್ಲಾಸಲ್ಲಿ ನಿಮ್ಮ ಮಕ್ಕಳು ಕಲಿಬೇಕಂದ್ರೆ ದಯವಿಟ್ಟು ಬನ್ನಿ.
Dreams ಯೂನಿಗೆ ಭೇಟಿ ಮಾಡಿ, ಮಂಜುನಾಥ್ ಸರ್ನ ಭೇಟಿ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಮಕ್ಕಳು ಒಳ್ಳೆ ಸ್ಥಾನಕ್ಕೆ ಬರ್ತಾರೆ. ಆ್ಯಂಡ್ ನಾನು ಅದಕ್ಕೆ ಪ್ರಾಮಿಸ್ ಮಾಡ್ತೀನಿ. ಈ ಎಷ್ಟೋ ಜನ ಕೇಳ್ತಾರೆ, ಈ ಒಂದು ಫೀಲ್ಡಿಗೆ ಬಂದುಬಿಟ್ರೆ ಮಕ್ಕಳು ಓದ್ತಾರಾ ಇಲ್ವಾ, ಈ ಥರ ಒಂದು ಕ್ವಶನ್ ಮಾರ್ಕ್ ಇರುತ್ತೆ. 100% ಓದ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಕಲೆ ಹೇಳ್ಕೊಡೋದಕ್ಕಿಂತ ಮುಖ್ಯವಾಗಿ ಮಕ್ಕಳಿಗೆ ಡಿಸಿಪ್ಲಿನ್ಸ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಸೊ ಪೇರೆಂಟ್ಸ್ ಬಗ್ಗೆ ಒಂದು ಗೌರವ, ದೊಡ್ಡವರಂದ್ರೆ ಏನು, ಚಿಕ್ಕವರಂದ್ರೆ ಏನು, ಈ ಥರ ಒಂದು ಡಿಸಿಪ್ಲಿನ್ ಕ್ಲಾಸಸ್ ಕೊಟ್ಟು ಅದಾದ ನಂತರ ಕಲೆಗಳನ್ನ ಹೇಳ್ಕೊಡ್ತಾರೆ. ಸ್ಟಡೀಸಲ್ಲಿ ಯಾರೇ ಒಂದು 99, 98, 97 ಕೊಡ್ತಾ ಇದ್ದಾರೋ, ಬರ್ತಾ ಇದ್ದಾರೋ ಸ್ಟಡೀಸಲ್ಲಿ, ಈ ಒಂದು ಕ್ಲಾಸ್ ಕಡೆಯಿಂದ ಅವ್ರಿಗೆ ಒಂದು ಟ್ರೋಫೀಸ್ ಇರುತ್ತೆ, ಒಂದು ಸರ್ಟಿಫಿಕೇಟ್ಗಳಿರುತ್ತೆ. ಈ ಥರ ಒಂದು ಮಕ್ಕಳಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನನ್ನ ಪ್ರಕಾರವಾಗಿ ಈ ಒಂದು ಕ್ಲಾಸಲ್ಲಿ ಯಾರ್ಯಾರು ಮಕ್ಕಳು ಸ್ಟಡೀಸಲ್ಲಿ ಮಾಡ್ತಾ ಇದ್ದಾರೋ ಪ್ರತಿಯೊಬ್ಬರು ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗ್ತಾ ಇದ್ದಾರೆ. ಅದು ನಮಗೆ ತುಂಬ ಖುಷಿ ಕೊಡುತ್ತೆ. ಸೊ ಬನ್ನಿ, dreamz unique ಒಂದ್ಸತಿ ಭೇಟಿ ಮಾಡಿ, ನಿಮಗೂ ಎಲ್ಲ ಗೊತ್ತಾಗುತ್ತೆ. And thank you so much ಇಷ್ಟು ಅದ್ದೂರಿಯಾಗಿ ನೀವೆಲ್ಲ ನಡ್ಸ್ಕೊಟ್ಟಿದ್ದಕ್ಕೆ. ಆ್ಯಂಡ್ ನಿಮಗೂ ಕೂಡ thank you so much. Thanks a lot. Thank you.
Sir ನಮಸ್ಕಾರ. ನಾವು ಸಮಸ್ತ ಕರ್ನಾಟಕ ಜನಶಕ್ತಿ ಸಮಿತಿಯಿಂದ ರಾಜ್ಯಾಧ್ಯಕ್ಷರು ಮಾತಾಡ್ತಾ ಇದ್ದೀವಿ. ಇವತ್ತು ಏನು ನಡೀತಾ ಇದೆ ಅಂತ ಹೇಳಿದ್ರೆ, dreamz unique academy ಯವರ ಕನಸಿನ ಪರ್ವ ಇದು ಎರಡನೇ ವಾರ್ಷಿಕೋತ್ಸವ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಈ ಅದ್ಧೂರಿಯಾಗಿ ನಡೆದಿದ್ದರಿಂದ ಇವತ್ತು ಜನ ಸಾಕಷ್ಟು ಮಂದಿ ಮಕ್ಕಳು ಪ್ರತಿಭೆಯನ್ನು ನೋಡಿ ತುಂಬ ಮೆಚ್ಚಿದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ ಏನಂತ ಹೇಳಿದ್ರೆ, ಮಕ್ಕಳಿಗೆ ಮೊಬೈಲ್ ಕೊಡೋ ಬದಲು ಇಂಥ ಡ್ಯಾನ್ಸ್ ಕ್ಲಾಸಿಗೆ ಹಾಕಿದ್ರೆ ಮಕ್ಕಳಿಗೆ ಎಷ್ಟೋ ಪ್ರತಿಭೆಗಳು ನಡೀತವೆ. ಇನ್ನು ಡ್ಯಾನ್ಸ್ ಮತ್ತು ಏನೇನು ಇದು ನೋಡಿದ್ದೀರಾ ಅಂದರೆ ನಿನ್ನೆಯಿಂದ ಇವತ್ತು ನಡೀತಾನೇ ಇದೆ 2 ದಿವಸದಿಂದ. ನಾನು ಹೇಳಬೇಕಾದ್ರೆ dreamz unique ಮಂಜುನಾಥ್ ಅವರಿಗೆ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೂ ಇವತ್ತು ಇದು ಎರಡನೇ ವಾರ್ಷಿಕೋತ್ಸವದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
dreamz unique academy ಯ ಕನಸಿನ ಕಲಾ ಪರ್ವ ಈಗ ಎರಡನೇ ವರ್ಷ ಮುಗಿದಿದೆ. ಇದು ಬಹಳ ಖುಷಿಯಾಗದ ವಿಚಾರ. ಜೊತೆಗೆ ಈ ಒಂದು ಸಂಸ್ಥೆ ಬೆಳಗ್ಗೆ ತುಂಬ ಜನ ವ್ಯಕ್ತಿಗಳು ನಮ್ಮನ್ನು ಇನ್ನೂ ಬೆಳೆಸಿದ್ದಾರೆ. ಅದಕ್ಕೆ ನಾನು ಆಭಾರಿ ರೀತಿಯಾಗಿರ್ತೀನಿ. ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳಿಗೆ ಪ್ರತಿಭೆ ಕೊಡಬೇಕು, ವೇದಿಕೆ ಕೊಡಬೇಕು ನನ್ನ ಆಸೆ. ಖಂಡಿತವಾಗ್ಲೂ ನನ್ನ ಟೀಮ್ ಜೊತೆ ನಾನು ಮಾಡೇ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಇವತ್ತು ಏನು ನಡೆದಿದೆ, 2 ದಿನದಿಂದ 25 ಬೆಳಗ್ಗೆಯಿಂದ ಇವತ್ತು 26 9 ಗಂಟೆ ಆಗಿದೆ. ಸುಮಾರು event, rangoli, drawing, singing, inter school dance, group dance ಎಲ್ಲ ಪ್ರತಿ ನಾನಾ ರೀತಿಯಲ್ಲಿ ನಾವು ಸ್ಪರ್ಧೆ ನೀಡಿದ್ವಿ. ಅದಕ್ಕೆಲ್ಲರಿಗೂ ಬಹುಮಾನ ವಿತರಣೆ ಮಾಡಿದ್ದೀವಿ ಇವತ್ತು. ಅದರ ಜೊತೆಗೆ ಕನಸಿನ ಕಲಾ ಪರ್ವ ಪ್ರೋಗ್ರಾಮನ್ನು ನಡೆಸಿ ಈ ನಮ್ಮ ಹಿಂದೆ ಎಲ್ಲ ನನ್ನ ಸಹಪಾಠಿಗಳು ಹಾಗೂ media ಚಾನಲ್ ನಿಮಗೂ ಸಹ ಧನ್ಯವಾದ ಹೇಳ್ತೀನಿ. ಮತ್ತು ನಮ್ಮಲ್ಲಿ ಲಯನ್ಸ್ ಕ್ಲಬ್ ಅವರು ಹೈ ಚೆಕಪ್ ಮಾಡಿದರು ಫ್ರೀಯಾಗಿ. ಸೊ ಆ ಮಕ್ಕಳಿಗೆ ಒಂದು ಎಲ್ಲ ಉಪಯುಕ್ತವಾಗಿದೆ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ಪ್ಯಾರೆಂಟ್ಸ್ಗೂ ಮತ್ತು ಆಡಿಯನ್ಸ್ಗೂ ಹಾಗೂ ನನ್ನ ವಿದ್ಯಾರ್ಥಿಗಳಿಗೆ, ಸ್ಪೆಷಲಿ ನನ್ನ ಟೀಮ್ಗೆ ನಾನು ಅಭಯ ಹೇಳ್ತೀನಿ. ಧನ್ಯವಾದಗಳು. Thank you.
All the best to Dreamz Unique Academy.